ಹಾಂ, ನೋಡಿದೆ. ಏನೋ? ಹಾಯ್ ಕಣೋ.
What's up? What's up? Is it YouTube?
Yes, Trigger Manju channel.
Hello YouTube. YouTube channel?
Yes, Trigger Manju, Trigger Manju.
Subscribe to the channel. Yes, it's OP.
Thank you.
Subscribe.
ನೋಡಪ್ಪ, ಅಭಿಮಾನಿಗಳು ದೇವ್ರುಗಳು ಸಿಕ್ಕಿದ್ರು ಹಂಗೆ. ಎಲ್ಲೋದ Manju?
Person you have called is speaking to someone else. You can wait or call again later. ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಜೋಶಾಗಿ ಬರ್ತಾ? ನೋಡೋಣ, ಯಾವ ಕಡೆ ನಮ್ಮ ಪಯಣ?
ಲೊಕೇಶನ್ ಕಳಿಸಿದ್ದಾನೆ.
ಹ್ಞೂ, ಇವಾಗ ಊಟ ಗೀಟ ಮಾಡಿಲ್ವಲ್ಲ ನಾವು,
ಊಟ ನಾನು ಮಾಡಿಲ್ಲಪ್ಪ.
ಎಲ್ಲಿ ಮಾಡೋಣ?
ಅಂದರೆ ನೋಡೋಣ.
ಓಕೆ, ಹಲೋ, ನಮಸ್ಕಾರ ಸ್ನೇಹಿತರೇ, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷ ಏನು ಅಂತಂದರೆ ಸ್ಯಾಟರ್ಡೆ ಸ್ಪೆಷಲ್ ಏನು ಅಂತಂದರೆ ಮನೇಲಿ ಮಲಗಿದ್ವಿ. ಮಲಗಿದ್ದಾಗ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಒಂದು ರೌಂಡ್ ಹಿಂಗೆ ಬೆಂಗಳೂರು ಸುತ್ಕೊಂಡು ಬರೋಣ ಅಂತ ನಾನು ನನ್ನ ಗೆಳೆಯ ಹೊರಟಿದ್ದೀವಿ. ಅದು ಎಲ್ಲಿಗೆ ಅಂತ ಅಂದರೆ ಮಾಲ್ ಅಫ್ ಏಷ್ಯಾ. ಇದು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ನಾನು ಕೂಡ ಅಲ್ಲಿಗೆ. ಹೇಗಿದೆ ಏನು ಅಂತ ನೋಡೋಣ. ಅದಕ್ಕೂ ಮೊದಲು ನಾವೊಂದು ಊಟ ಮಾಡಬೇಕು, ಹೊಟ್ಟೆ ಬೇರೆ ಹಸಿತಾ ಇದೆ. ಹೊಟ್ಟೆಯಲ್ಲಿರುವಂಥ ಹುಳಗಳಿಗೆ ಊಟ ಹಾಕಿ ಆಮೇಲೆ ನಾವು ಮಾಲ್ ಅಫ್ ಏಷ್ಯಾ ಕಡೆ ಪಯಣವನ್ನು ಬೆಳೆಸೋಣ. ಇವಾಗ ಸದ್ಯಕ್ಕೆ ನಾವು ಗುರುಗುಂಟೆ ಪಾಳ್ಯ ಬಿಟ್ಟು ಯಶವಂತಪುರದ ಕಡೆ ಹೊರಟಿದ್ದೀವಿ. ಫುಲ್ಲು ಟ್ರಾಫಿಕ್ ಇದೆ. ಮಹಾಲಸ ಗ್ರ್ಯಾಂಡ್ ಅನ್ನೋಂಥ ಹೋಟ್ಲಿಗೆ ಬಂದ್ಬಿದ್ದೀವಿ, ವೆಜ್ ಹೋಟ್ಲಿಗೆ. ಯಾಕೆಂದರೆ ನಮ್ಮ ಜೊತೆ ಇರೋರು ಕೂಡ ಪುಳ್ಚರಾಗಿರೋದ್ರಿಂದ ಇವಾಗ ನಾವಿಲ್ಲಿ ಊಟ ಮಾಡಿಕೊಂಡು ಮುಂದಿನ ಪ್ರಯಾಣವನ್ನು ಬೆಳೆಸ್ತೀವಿ. ಫಸ್ಟ್ ಊಟ ಮಾಡ್ತೀವಿ. ಓಕೆ. ಮಳೆರಾಯ ಬಂದು ಒಂದು ಸ್ವಲ್ಪ ಬೆಂಗಳೂರನ್ನ ತಂಪು ಮಾಡಿರೋದ್ರಿಂದ ಆ ಕಡೆ ಈ ಕಡೆ ಇರುವಂಥ ಗಿಡ ಮರಗಳು ಫುಲ್ಲು ಕಲರ್ಫುಲ್ಲಾಗಿ ಮಿಂಚ್ತಾ ಇದ್ದಾವೆ.
ಆಕ್ಸಿಡೆಂಟ್ ಆಗಿದೆ ನೋಡಿ.
ಈ ಟೈಮಲ್ಲಿ ಮಲೆನಾಡು ಕಡೆ ಹೋದರೆ ಇನ್ನೂ ಸೊಗಸಾಗಿರುತ್ತೆ. ಅದೇ ಥರ ಇಲ್ಲಿ ಕೂಡ ಮರಗಳು ಪಾರ್ಕಲ್ಲಿ ಹಸಿರು ಹಸಿರಾಗಿ ನಮಗೆ ಒಳ್ಳೆ ಒಂಥರ ಮಜಾ ಕೊಡ್ತಾಯಿದೆ.
ಬಂಧುಗಳೇ, ನಾವಿವತ್ತು ಹೋಗ್ತಿರುವಂಥ ಮಾಲು ಮಾಲ್ ಅಫ್ ಏಷ್ಯಾ. ಸಿಕ್ಕಾಪಟ್ಟೆ ಒಂದು ಸೌಂಡ್ ಮಾಡಿದಂಥ ಮಾಲ್ ಅದು. ಕಾರಣ ಇಷ್ಟೇ, ನಾವು ಕನ್ನಡ ಹಾಕಲ್ಲ ಅಂತ ಅವರು ಕನ್ನಡ ಹಾಕ್ಲೇಬೇಕು ಅಂತ ಕನ್ನಡಿಗರು. ಆದರೂ ಫೈನಲ್ ಗೆದ್ದಿದ್ದು ಕನ್ನಡಿಗರೇ. ಯಾಕೆ ಅಂತಂದರೆ ಇವಾಗ ಕನ್ನಡನ ಹಾಕಿದ್ದಾರೆ. ಕನ್ನಡ ಹಾಕಿದ್ಮೇಲೆ ನಾವು ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದ ಕಾರಣ ಇವಾಗ ಕನ್ನಡ ಹಾಕಿದ್ದಾರೆ. ಸೊ ಅದಕ್ಕೋಸ್ಕರ ನಾವು ಇವಾಗ ಆ ಮಾಲ್ಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ನಿಮಗೂ ಆ ಮಾಲ್ನ ತೋರಿಸ್ತೀನಿ, ಏನೇನಾಗಿತ್ತು ಏನೇನು ಪ್ರಾಬ್ಲಮ್ ಆಗಿತ್ತು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ಅಲ್ಲಿ ಹೋದ್ಮೇಲೆ. ಎಲ್ಲಿ ಕನ್ನಡ ಬಳಕೆ ಆಗಿರಲಿಲ್ವೋ ಅಲ್ಲಿ ಕನ್ನಡ ಬಳಕೆ ಆಗಬೇಕು ಅನ್ನೋದು ಕನ್ನಡಿಗರ ಆಸೆ. ಹಾಗೆ ಇದಕ್ಕೆಲ್ಲ ಶ್ರಮಿಸಿದಂತಹ ಕನ್ನಡ ಪರ ಸಂಘಗಳಿಗೂ ಧನ್ಯವಾದಗಳನ್ನ ಈ ಸಮಯದಲ್ಲಿ ಹೇಳ್ಬೇಕಾಗುತ್ತೆ ನಾವು, ಅಲ್ವಾ ಸ್ನೇಹಿತರೆ? ಕರ್ನಾಟಕದಲ್ಲಿ ಎಲ್ಲೆಲ್ಲಿಂದ ಬಂದು ಏನೇನೋ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ಜೀವನ ಸಾಗ್ಸೋಕೆ ಇಲ್ಲಿಗೆ ಬರ್ತಾರೆ. ಆದರೆ ಕನ್ನಡ ಬಳಸೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಲ್ವಾ? ಅದು ತಪ್ಪು. ನಾವು ಯಾವ ಜಾಗಕ್ಕೆ ಹೋಗ್ತೀವೋ ಆ ಜಾಗಕ್ಕೆ ಹೊಂದಿಕೊಂಡು ಬಾಳ್ಬೇಕು ಅನ್ನೋದು ನೀತಿ ಅಥವಾ ನಿಯಮ ಅಥವಾ ಆತ್ಮ ಗೌರವ. ಇದು ನಮ್ಮಲ್ಲಿಲ್ಲ ಅಂತಂದರೆ ಅವನೊಬ್ಬ ಮನುಷ್ಯನೇ ಅಲ್ಲ ಅಲ್ವಾ? ಆದ್ದರಿಂದ ಎಲ್ಲೇ ಹೋಗಲಿ ಏನೇ ಆಗಲಿ ಅಲ್ಲಿನ ಜಾಗಕ್ಕೆ ಮರ್ಯಾದೆ ಕೊಡೋದನ್ನ ಕಲ್ತ್ಕೋಬೇಕು ಈ ಪರಭಾಷಿಗರು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಅಷ್ಟೇ. ಇದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದು, ಕಲಿಬೇಕು ಅನ್ನೋದು ಬೇಡ ಅನ್ನೋದು ಅವರಿಗೆ ಬಿಟ್ಟಿದ್ದು. ಆದರೆ ಆ ಜಾಗಕ್ಕೆ ಹೋದ್ಮೇಲೆ ಕಲಿಬೇಕು ಅನ್ನೋಂಥ ಸಾಮಾನ್ಯ ಜ್ಞಾನ ಅವರಲ್ಲಿರಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಓಕೆ ಸ್ನೇಹಿತರೆ, ಬನ್ನಿ ಹೋಗೋಣ. ಫಸ್ಟು ಅಲ್ಲಿ ತಲುಪೋಣ, ಏನಂತೆ ಏನಿದೆ ಏನಿಲ್ಲ ಎಲ್ಲ ನೋಡೋಣ. ಒಳಗಡೆ ಏನಿದೆ ಏನಿಲ್ಲ ಅನ್ನೋದು ನೋಡೋಣ. ಏನೋ ಸಿಕ್ಕಾಪಟ್ಟೆ ದೊಡ್ಡದಂತೆ, ದೊಡ್ಡದಾಗಿದೆಯಂತೆ ಅಂಡೆ ಅವ್ರದ್ದು. ಅಂಡೆ ಒಳಗೆ ಹೋಗಿ ಏನಿದೆ ಏನಿಲ್ಲ ಅಂತ ನೋಡೋಣ ಬನ್ನಿ. ಕಡೆ ಎಲ್ಲ ಜಾಗ ಖಾಲಿ ಇದೆ, ಇನ್ನೊಂದು ವರ್ಷ ಬಿಟ್ರೆ ಎಲ್ಲ ತುಂಬ್ಕೊಬಿಡುತ್ತೆ ಮನೆಗಳೇ.
ಹಾಂ ಅಲ್ವಾ?
ಲೆಫ್ಟ್ ರೈಟು ಇದು ಯಾವುದೋ ಇದ್ರೊಳಗೆ ಹೋಗ್ತಿದ್ದೀವಲ್ಲ.
ಹೇಳ್ಬೇಕು Manju, ಎಲ್ಲ ಫ್ಲ್ಯಾಟ್ ಇವು ಸೈಟ್ ತಾನೆ ಇವೆಲ್ಲ.
ಹಾಂ, ಸೈಟು ಇದೆಲ್ಲ ಪಕ್ಕ ನೋಡಬೇಕು ಕಣ. ಮತ್ತೆ ಇದರಲ್ಲೂ ನನ್ನ ಮಕ್ಕಳು ಸ್ಕ್ಯಾಮ್ ಮಾಡ್ತಾರೆ.
ಒಬ್ಬೊಬ್ರಿಗೆ ಐದೈದು ಸೈಟ್ ಮಾಡಿರ್ತಾರಲ್ಲ.
ಹಾಂ,
ಇದೆ ನೋಡಿ ಏರಿಯಾ,
ಚೆನ್ನಾಗಿದೆ ಅಲ್ಲ ಪೀಸಾಗಿ.
ನಮ್ಮ ಶಿವಮೊಗ್ಗ ಕಡೆ ನೋಡಿದ್ರೆ ಆಗಿದೆ.
ಮಲ್ನಾಡು ನೋಡ್ದಂಗೆ ಆಯ್ತಾಯ್ತಾ? ಮಲ್ನಾಡು ನೋಡ್ದಂಗೆ ಆಗಲ್ಲ ಬಿಡು, ಮರಗಳಿಲ್ಲ ಅಷ್ಟೊಂದು.
ಅಲ್ಲಿ ಸ್ವಲ್ಪ ಸಿಟಿ ಔಟ್ ಸೈಡ್ ಹೋದ್ರೆ ಹಿಂಗೆ ಇರುತ್ತಲ್ಲ ಏರಿಯಾ.
ಮಾವಿನ ಮರವೇ ಮಾವಿನ ಮರವೇ ಮಾವಿನಕಾಯಿ ಕೊಡುವೆಯಾ?
ನೋಡುತ್ತಾಗ ಬೇಡವಾ ಮಂಜಣ್ಣ, ಮಾವಿನ ಹಣ್ಣು ಬೇಡವಾ?
ಯಾವುದಿದು ಲೇಕು?
ಹಾಂ,
ಯಾವ್ದು ಲೇಕು?
ಯಾವುದು
ಲೇಕ್ ಯಾವುದು ಇದು ಒಂದೇ.
ಇದು? ಭೀಮ ತೀರದಲ್ಲಿದೆ.
ಆದರೆ ಯಾವುದು ಹೂಳೆ ತೆಗ್ದಿಲ್ಲ ಮರ, ಅಲ್ಲಲ್ಲೇ ಬಿಟ್ಟಾರಲ್ಲ. ಈ ನೀರು ತುಂಬ್ಕ ಅಂದ್ರೆ ಎಲ್ಲಿ ತುಂಬುತ್ತೆ? ಮಾಲ್ಗೆ ಹೋಗೋಕ್ಕಿಂತ ಮೊದಲು ನಮ್ಮ ಸ್ನೇಹಿತರು ಇವಾಗ ರಾಮ್ ಮೋಟರ್ಸ್ಗೆ ಬಂದಿದ್ದಾರೆ, ಹೀರೋ ಶೋರೂಮ್ಗೆ. ಕಾರಣ ನಮ್ಮ ಗೆಳೆಯ Manju ಇವಾಗ ಬೈಕ್ ಪರ್ಚೇಸ್ ಮಾಡಬೇಕು ಅಂತ ಇದ್ದಾನೆ. ಸೊ ಆದ ಕಾರಣ ಇಲ್ಲಿಗೆ ಬಂದಿದ್ದಾರೆ. ಒಳಗಡೆ ಹೋಗ್ಬಿಟ್ಟು ಗಾಡಿ ಹೆಂಗಿದೆ ಏನು ಅಂತ ನೋಡ್ಕೊಬರಕ್ಕೆ ಹೋಗ್ತಾ ಇದ್ದಾರೆ. ನಾನು ಹೋಗ್ತೀನಿ, ನೋಡ್ಕೊ ಬಂದ್ಬಿಟ್ಟು ಆಮೇಲೆ ಮಾಲ್ಗೆ ಹೋಗೋಣ. ಓಕೆ
ಅವರಿಬ್ರೆ.
ಓ ಮೊದಲೇ ಫೈಟಿಂಗು.
ನೋಡಪ್ಪ, ಜಲಪಾತ ಹರಿತಾ ಇದೆ ಲೂಲು ಮಾಲ್, ಇದು ಯಾವುದು ಮಾಲ್ ಆಫ್ ಏಷ್ಯಾದಲ್ಲಿ. ನಾವು ಇವಾಗ ಇದ್ದೀವಿ ಥರ್ಡ್ ಫ್ಲೋರಲ್ಲಿ. ಥರ್ಡ್ ಫ್ಲೋರಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀವಿ. ಮಾಲ್ ಆಫ್ ಏಷ್ಯಾದಲ್ಲಿ ಏನು ನೋಡೋಕೆ ಬರೋ ಅಂಥದ್ದು ಏನಿದೆಯಾ?
ಏನಿಲ್ಲ, ಚೆನ್ನಾಗಿ.
ನಾರ್ಮಲಾಗಿ ಎಲ್ಲ ಮಾಲು ಏನಿದೆ ಅದೇ ಇದೆ ನನಗೇನು.
ಒರೈನ್ ಮಾಲಲ್ಲಿ ಚೆನ್ನಾಗಿದೆ, ಸ್ವಲ್ಪ ಲೇಕ್ ವ್ಯೂ ಎಲ್ಲ ಇದೆ ಅಲ್ಲಿ.
ಹಾಂ ಹೌದು, ಫೋಟೋಸ್ಗೆಲ್ಲ ಸ್ವಲ್ಪ ಚೆನ್ನಾಗಿದೆ ಅಲ್ಲಿ ನೋಡಿದ್ರೆ.
ಇದೇನೋ ಸುಮ್ಮನೆ ಇದೇನೋ ಗ್ಲಾಸ್ಗಳನ್ನೆಲ್ಲ ಇಳ್ಬಿಟ್ಬಿಟ್ಟಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ ಸುಮ್ಮನೆ.
ಇಲ್ಲಿ ಅಂತ ಹೇಳ್ಕೊಳ್ಳೋಂಥದ್ದು ಏನೂ ಇಲ್ಲಪ್ಪ. ನಮಗೇನು ಕಾಣಿಸಿಲ್ಲ, ಅವ್ರಿಗೇನು ಕಾಣಿಸಿಲ್ಲ. ಏನ್ ಮನೆಯ
ಎಸ್ ಎಸ್,
ಮೂರು ಜನ ಬರ್ಬೇಕು.
ಹಾಯ್ ಗಾಯ್ಸ್,
ಇದು ಹೊಸ ಪ್ರಜೆ, ಇದು ಹೊಸ ಪ್ರಜೆ ಇದು ನಮ್ಮ ಚಾನಲಲ್ಲಿ
ನಾವಿಲ್ಲಿ ನಾವು ಇವಾಗ ಯಾವ್ದಪ್ಪ ಇದು ಮಾಲು,
ಮಧು ಅಂತ.
Mall of Asia.
ಮಾಲ್ ಆಫ್ ಏಷ್ಯಾಗೆ ಬಂದಿದ್ದೀವಿ. ಎಲ್ಲ ತಿನ್ಕೊಂಡ್ವಿ, ಎಂಜಾಯ್ ಮಾಡಿದ್ವಿ. ಆಫ್ ಆಯ್ತು, ಡಿಸ್ಪ್ಲೇ ಆಫ್ ಆಯ್ತು.
ತಿನ್ಕೊಂಡ್ವಿ.
ಇವಾಗ ಡಿಸ್ಪ್ಲೇ ಆಫ್ ಆಯ್ತು ಬ್ರೋ.
ಹಾ ಮಾತಾಡಿ,
ಡಿಸ್ಪ್ಲೇ ಆಫ್ ಆಗಿದೆ ನನಗೆ ಸ್ವಲ್ಪ.
ಅದೇನ್ ತಲೆ ಕೆಡ್ಸ್ಕೊಬೇಡಿ ನೀವು, ಅದ್ರ ಪಾಡಿಗೆ ಅದು ಬರ್ತಿರುತ್ತೆ.
ಎಲ್ಲ ಸುತ್ತಾಡಿದ್ವಿ, ತಿಂದ್ವಿ, ಜ್ಯೂಸ್ ಕುಡಿದ್ವಿ, ಎಲ್ಲ ಇವಾಗ ಹೋಗ್ತಾ ಇದೀವಿ ನೋಡಿ ಗಾಯ್ಸ್. ಹಾಯ್ ಗಾಯ್ಸ್.
ಹೆಂಗೆ ನಮ್ಮ ಹೊಸ ಪ್ರಜೆ ನೋಡ್ರಲ್ಲ, ಹಾ ಫುಲ್ ಜೋಶಲ್ಲಿದ್ದಾರೆ, ಝೂಮಲ್ಲಿದ್ದಾರೆ ಮತ್ತೆ ಅವರು. ಆ ಖುಷಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ.
ಸಬ್ಸ್ಕ್ರೈಬ್ ಅಂತೂ ಮರಲೇಬೇಡಿ, ಮರಲೇಬೇಡಿ.
Subscribe trigger Manju.
ಹಾ
ಎಷ್ಟು ಸಾಕು? ಬಡ್ವೈಸರಾ? ಬಡ್ವೈಸರು ಎಷ್ಟು ml? 500 ml ತಾನೆ?
ನಮ್ಮ ಹುಡುಗರು ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ, ಒಂದ್ ಕಡೆ ಕಾಣ್ತಾ ಇರೋ ಅಂತದ ಬಾಟಲ್ ಮೇಲೆ ಕಣ್ಣು ಹಾಕ್ಬಿಟ್ಟಿದ್ದಾರೆ.
ಬರೀ ಇದಕ್ಕೆ 500 ml ಬೇಜಾರಾಯ್ತಲ್ವಾ?
500 ml ನಮ್ಮದು ನಾರ್ಮಲ್ ಹೊಡಿತೀವಲ್ಲ, ಅದು ಸೇಮ್ ಟು ಸೇಮ್ ಇದೆ.
150 ml ಕಮ್ಮಿ ಆಗುತ್ತೆ. ಅದ್ರ ಬಗ್ಗೆ 210 ಇದೆ, ಅದು 275 ಅಂತಾರೆ ಅಲ್ವಾ?
ಎಣ್ಣೆ ಕುಡಿಯಕ್ಕೆ ಬಂದರೆ ಟೀ
ಅವ್ರು ಫುಡ್ ಅವ್ರು ಫುಡ್ ಅವ್ರು
ಹಾಕೊಡ್ತಾನ ಅಣ್ಣ. ಇದು ಟೀ ಅಂತೆ. ಇಲ್ಲಿ ನೋಡಿದ್ರೆ ನೀರು ಬಾಟ್ಲಿ ಇಟ್ಟಾರೆ, ಇಲ್ಲಿ ಟೀ ಇಟ್ಟ. ಹಾಂ, ಎಲ್ಲ ಇಂಟರ್ನ್ಯಾಷನಲ್ ಕಂಪ್ನಿಗಳು ಇಲ್ಲಿ ಇದಾವಂತೆ ಮರ್ಯ.
ಒಂದು ಪೆನ್ ಡ್ರೈವ್ ತಗೊಬೇಕಷ್ಟೇ.
ನನಗಂತೂ ಗೊತ್ತಿಲ್ಲಪ್ಪ. ಇಲ್ಲಿ ಇದು ಯಾವುದೋ ಮೋಹೆ ಅಂತೆ. ಮೋಹೆ ಮೋಹೆ ಅನ್ಬೇಕಾ ಮೋಹೆ ಅನ್ಬೇಕಾ ಗೊತ್ತಿಲ್ಲ.
ಮೋಯೆ ಇಂಟರ್ನ್ಯಾಷನಲ್ ಅಂತ ಅಲ್ಲ ಇದು.
ನೋಡಿ ಇಬ್ಬರು ಗಂಡ ಹೆಂಡತಿ ನಿಂತವ್ರೆ.
ಮೋಯೆ ಮೋಯೆ
ಆಹಾ, ಸಖತ್ತಾಗ ಡ್ರೆಸ್ಸು ಅಲ್ಲ, ಎಲ್ಲ ಲಕ್ಷದ ಮೇಲೆ ಇರ್ತವೆ ಅನ್ಸುತ್ತೆ.
ಮೋಯೆ ಮೋಯೆ.
ನಿನ್ನ ಮದುವೆಗೆ ಇದು ಕೊಡಿಸ್ತೀನಿ ಬಿಡು Manju. ನೋಡಿರಿ, ನೋಡೋಣ.
ಏ ಬೇಡ ಬಾ, ಟೈಮ್
ಬೇಡವಾ?
ಟೈಮ್ ಎಷ್ಟು?
ಬೇಡ ಅಂದ್ರೆ ಬೇಡ ಅಷ್ಟೇ, ಖತಮ್.
8:30, 8:30, 7:30, 8ಕ್ಕೆ
7:30.
ಏ 7:30 ಅವಾಗಲೇ ಆಗಿತ್ತು.
8:30.
ಇವಾಗ ನಾವು ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ. ಸೆಕೆಂಡ್ ಫ್ಲೋರಿಂದ ಹಿಂಗೆ ಕಾಣ್ತೈತೆ ನೋಡಿ.
ಆ ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಂ,
ಹೇಳ್ಬೇಕಂದ್ರೆ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಬಂದು ನೋಡಿ, ನಿಮ್ಗೆ ಏನು ಅನ್ಸುತ್ತೆ ಅದನ್ನ ನಿಮ್ಮ ಅನಿಸಿಕೆ ಶೇರ್ ಮಾಡ್ಕೊಳ್ಳಿ.
ಅಷ್ಟೇ ಅಂತೀರಾ?
ಹಾಂ, ಹಾಯ್ ಸೂಪರ್.
ಏನಂತೀರಾ?
ಅದೇನು ಬೇಕು
ಎಲ್ಲಿ Manju? Manju ಯಾಕೆ ಓಡೋಯ್ತಾನಲ್ಲ ಫಾಸ್ಟಾಗಿ? ಬೇಗ ಬೇಗ ಓಪನ್ ಮಾಡ್ಬೇಕು ನೀವು. ಹಿಂಗೆ ಓಪನ್ ಮಾಡಿದ್ರೆ ಆಗಲ್ಲ, ಅವ್ರು ಆ ಕಡೆ ಮಾಡ್ತಾವ್ರೆ. ಓಕೆ, ಏನೋ ಅದಕ್ಕೇನು ಕೇಬಲ್ ಗಿಬಲ್ ಇಲ್ವಾ? ಚಾರ್ಜಿಂಗು? ಓಕೆ,
YouTuber sir. Okay sir.
ಭಾರಿ ಗಾತ್ರದ ಲೈಟ್ಗಳನ್ನ ಇಲ್ಲಿ ತಗ್ಲಾಕಿದ್ದಾರೆ. ಲೈಟ್ ಅಲ್ಲ ಅಲ್ಲ, ಅದು ಸುಮ್ಮನೆ ಶೋಗೆ.
ಡೈಲಾಗ್.
ಅಕ್ಕ.
ಹಾಂ, ರಾಜಧಾನಿ ಖಾಲಿ ಹೊಡಿತಾ ಇದೆ. ರಾಜಧಾನಿ ಯಾರು ಬಂದಿಲ್ಲ ಅನ್ಸುತ್ತೆ.
ಸ್ನೇಹಿತರೆ, ಇಲ್ಲಿ ಬರೀ ಹೊರ್ಗಡೆ ಮಾತ್ರ ಕನ್ನಡ ಬಳಕೆ ಆಗಿಲ್ಲ, ಒಳಗಡೆ ಇರುವಂಥ ಎಲ್ಲ ಒಂದು ಶಾಪ್ಗಳಲ್ಲೂ ಕೂಡ ಕನ್ನಡ ಬಳಕೆನ ಮಾಡಿದ್ದಾರೆ. ಈ ಕನ್ನಡ ಬಳಕೆಗೆ ಅವಕಾಶ ಮಾಡಿಕೊಟ್ಟಂತಹ ಕನ್ನಡ ಸಂಘಟನೆಗಳಿಗೆ ಇದರಲ್ಲಿ ನಾವು ಧನ್ಯವಾದಗಳನ್ನ ಹೇಳಲೇಬೇಕು. ಕರ್ನಾಟಕದಲ್ಲಿದ್ದ ಮೇಲೆ ಕನ್ನಡ ಬಳಕೆ ಆಗಬೇಕು, ಅದನ್ನು ಬಳಸಬೇಕು ಅನ್ನುವಂಥ ಸಾಮಾನ್ಯ ಜ್ಞಾನವನ್ನು ಅವ್ರಿಗೆ ತುಂಬಿಸಿದ್ದಾರೆ. ಹಂಗಾಗಿ ಈ ಮಾಲ್ ಒಳಗಡೆ ಎಲ್ಲೋದ್ರೂ ನಿಮಗೆ ಕನ್ನಡ ಪದಗಳು ದೊಡ್ಡದಾಗಿ, ಚೆನ್ನಾಗಿ, ಸುಂದರವಾಗಿ ಕಾಣುತ್ತೆ. ಅದನ್ನು ನಾವು ನೋಡಿ ಆನಂದಿಸ್ಬೋದು. ಹಾಗೆ ಬೇರೆ ಪರಭಾಷೆಗಳು ಕೂಡ ಇದು ಯಾವ ಭಾಷೆ ಅಂತ ಒಂದು ಸ್ವಲ್ಪನಾದ್ರು ಜ್ಞಾನ ಇರುತ್ತೆ ಅವರಿಗೆ ಅನ್ನೋದು ನನ್ನ ಅನಿಸಿಕೆ.
ಹಾಗನ್ ಬಾಸ್
ನಿಮ್ಮ ಅನಿಸಿಕೆ ಏನು ಅನಿಸುತ್ತೆ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ.
ಯಾವುದು ಚಿರತೆನೆ ಕೂರಿಸ್ಬಿಟ್ಟವ್ರೆ.
ಯಾವ ಕಾನ್ಫರೆನ್ಸ್ ಇದು?
ಯಾವ್ದು ಇದು? ಪೂಮಾ. ಪೂಮಾ.
ಇದು ಮಾಲ್ ಅಫ್ ಏಷ್ಯಾ.
ಇದೇ ಎಕ್ಸಿಟಾ?
ಹಾಂ.
ಹಾಂ ಹಾಂ,
ಆಮೇಲೆ
ಟಾಮಿ. ಹಾಂ,
ಈಗ
ಅಲ್ಲಿ ಕಾಣ್ತಾನೆ ಇಲ್ವಲ್ಲ ಅದು? ಇದಕ್ಕೆ ಹೋಗಂಗಿಲ್ಲ ಕಣ ನಾವು. ಇದಲ್ವಾ ವಾಟ್ರ ಅದು?
ಇದು ರಿಕ್ಲೈನರ್ 600.
ಯಬ್ಬ, ನಾವು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದು.
ಲೋ, ಅದು ಟ್ರೈಲರ್ ಬರ್ತಿಲ್ಲ.
ಸಿನಿಮಾ ನೋಡೋಣ ಅಂತ ಬಂದ್ವಿ, ಯಾವ ಸಿನಿಮಾ ನೋಡೋದು ಅಂತ ಗೊತ್ತಾಗಿಲ್ಲ. ಅದಕ್ಕೆ ಸ್ಕ್ರೀನಲ್ಲಿರೋ ಪಿಕ್ಚರ್ ಹೆಸರುಗಳನ್ನ ನೋಡ್ಕೊಂಡು ಹಂಗೆ ಮನೆಗೆ ಹೋಗ್ತಾ ಇದ್ದೀವಿ. ಏನೇನೆ?
ಟ್ರೈಲರ್ ಮಂಜಣ್ಣ.
ಹಾಂ, ಟ್ರೈಲರ್ ನೋಡ್ತಾ ಇದ್ದೀರಾ? ಟ್ರೈಲರ್ ನೋಡ್ಕೊಂಡು ಹೋಗ್ಬಿಡೋಣ ಮನೆಗೆ.
ಅಡ್ವರ್ಟೈಸ್ ಬರ್ತಿದೆ.
ಹಾಂ ಹಾಂ, ಓಕೆ. ಮಂಜಣ್ಣ, ಹಲೋ, ಇಲ್ಲ ಏಕೆ?
ಯಮಜಣ ಕೂತ್ಕೋತೀಯಾ? ಎಲ್ಲಿ ಮತ್ತೆ ಎಲ್ಲಿ?
ಮೊದಲ ಕ್ಯಾಮರಾ ನೋಡಿ ಹೋದ.
ಹಾ, ಯಾವ ನೋಡಿ ಅಕ್ಕ. ಹೀರೋ ಏನಾಯ್ತು? ಏನ್ ಬಾಲ್ ಇದ?
కావ్య అందరూ పోదాం మనమే.
ನಾನು ಹುಡುಗಿರನ್ನ ಕವರ್ ಮಾಡಿ ಅದಕ್ಕೆ
ಹೌದಾ? ನೀನು ಬಿಡಪ್ಪ, ನೀನು ಕಿಲಾಡಿ ನೀನು, ಏನಾರ ಮಾಡ್ತೀಯ ನೀನು.
ನಿನ್ ಜೊತೆಗೆ ಯಾರ
ಏ ಬಾರಲ್ಲ, ಒಂದು ರೌಂಡ್ ಹಾಕಿ ಬರೋಣ ಲೈ.
ಅಲ್ಲ, ಕೆಳಗಡೆ
ನೋಡು, ಆವಾಗಲೇ ಲೈಟ್ ಇಲ್ಲ ಅಂತ ಹೇಳಿದ್ರೆ ಒಳಗಡೆ ಲೈಟ್ ಐತೆ, ಅವಾಗ ಆನ್ ಮಾಡಿರಲಿಲ್ಲ ಅಷ್ಟೇ. ಎಸ್, ಈ ಥರ ಲೈಟ್ ಹಾಕಿದ್ದಾರೆ. ಇದೇನು ದೊಡ್ಡ ವಿಶೇಷ ಏನಲ್ಲಪ್ಪ ಅಲ್ವಾ? ಮಾಲಲ್ಲಿ ಇಷ್ಟ ಹಾಕಲಿಲ್ಲ ಅಂದ್ರೆ ಇನ್ನೇನು. Boney and Y super dry.
ಬರೀ ಬರೀ ಬ್ರ್ಯಾಂಡ್ ನೇಮ್ಗಳೇ ಕಾಣಿಸ್ತಿದೆ. ಫುಲ್ ಲೈಟಿಂಗ್ಸ್ ಇರ್ಬೇಕು.
ಇದೇ mall of Asia. Manju sir, mall of Asia ಒಳಗಡೆ ಎಂಟ್ರಿ.
ಇಲ್ಲಿ ಹೋಗಿ, ಇಲ್ಲಿ ಹೋಗಿ ಒಂದು ಫೋಟೋ ತಗೊಂತೀನಿ, ಅಲ್ಲಿ ಕಾಣಿಸುತ್ತೆ.
ಹಾಂ,
ಒಂದು ಮೊಬೈಲ್ ಕೊಡಿ, ಇಲ್ಲಿ ಕಾಣಿಸುತ್ತೆ.
Okay okay done. ಇದು ಮಾಲ್ ಆಫ್ ಏಷ್ಯಾದ ಮ್ಯಾಪ್. ಎಲ್ಲಿಗೆ ಬೇಕಾದ್ರೆ ಏನು ಬೇಕಾದ್ರೆ ತಗೊಳ್ಳಿ, ಎಂತ ಬೇಕಾದ್ರೆ ತಗೊಳ್ಳಿ, ಏನು ಬೇಕಾದ್ರೆ. ರೈಟ್. ಕಾಲೆಲ್ಲ ನೋವ್ತಿದ್ಯಾ ಬ್ರೋ?
ಹಾಂ, ಫುಲ್ ನೋಡ್ತಾ ಇದೆ bro. Office duty plus mall rounds, weekend ಅಂತ ಮಾಲ್ಸ್ ಬಂದರೆ ಅಲ್ಲಿ ಸುತ್ತಾಡೋಣ ಅಂತ ಬಂದರೆ ಕಾಲೆಲ್ಲ ನೋವ್ತಾ ಇದೆ.
ಹಾಂ,
ನಾಳೆ ಆಫೀಸ್ ಬೇರೆ ಹೋಗಬೇಕು, ಏನು ಮಾಡೋದು ಹೇಳು ಬ್ರೋ.
ನೋಡಿ ನೋಡಿ, ನಾವು ಮಾತ್ರ ನಡ್ಕೊಂಡ್ ಬರ್ತಾ ಇದ್ದೀವಿ. Manju ನೋಡಿ ಅಲ್ಲಿ 1 ಕಿಲೋಮೀಟ್ರ್ ದೂರದಲ್ಲಿ ಬರ್ತಾ.
ಅವ್ನು ಫುಲ್ ಜೋಶಲ್ಲಿ ಬರ್ತಾ ಇದ್ದಾನೆ. ಏನು ಮಾಡೋದು ಹೇಳಿ ಬ್ರೋ ಹಿಂಗಾದ್ರೆ.
ಇಲ್ಲಿಗೆ ನಮ್ಮ ಪಯಣ ಮುಗೀತು.
ಹಾಂ, ಮುಗೀತು.
ಮಾಲ್ ಆಫ್ ಏಷ್ಯಾ ಪಯಣ ಇಲ್ಲಿಗೆ ಮುಗೀತು. ಮುಗಿದ ಮೇಲೆ ನೀವೇನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಹಾಗೆ ಶೇರ್ನ ಮಾಡಬೇಕು.
ಹಾಂ, ನೀವೆಲ್ಲ ಲೈಕ್ ಮಾಡ್ತೀರಾ ಅಂತ ನಂಗೆ ಗೊತ್ತು.
ಹಾಂ,
ನೀವು ಲೈಕ್ ಮಾಡೇ ಮಾಡ್ತೀರಾ, ಸಬ್ಸ್ಕ್ರೈಬ್ ಕೂಡ ಮಾಡೇ ಮಾಡ್ತೀರಾ ಅಂತ ನನಗೆ ಗೊತ್ತು.
ಹೌದಾ? ಓಕೆ ಬ್ರೋ, ಓಕೆ.
ಮಾಡಿ ಅಂತ ನಾನು ಹೇಳ್ತೀನಿ.
ನಮ್ಮ ಗಾಡಿ ಇಲ್ಲೇ ಇದೆ. ಇಲ್ಲಿಗೆ ಬಾಯ್ ಬಾಯ್, ಗುಡ್ ನೈಟ್ ಅಂತ ಹೇಳೋ ಸಮಯ.